ಹೊಳಲ್ಕೆರೆ ತಾಲೂಕಿನ ದುಮ್ಮಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ನೆಲೆಸಿರುವ ಜುಂಜಪ್ಪ ಸ್ವಾಮಿಯ ಪುಣ್ಯಕ್ಷೇತ್ರದಲ್ಲಿ ಡಿಸೆಂಬರ್ 8ರಿಂದ 10 ಬುಧವಾರದವರೆಗೆ 3 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿರುವ ಜುಂಜಪ್ಪ ಸ್ವಾಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಜುಂಜಪ್ಪ ಸ್ವಾಮಿಯ ದೇವಸ್ಥಾನಕ್ಕೆ ಸುಣ್ಣ ಬಣ್ಣ ಬಳಿದು ವಿದ್ಯುತ್ ದೀಪದ ಅಲಂಕಾರದ ಪೂರ್ವ ಸಿದ್ಧತೆ ನಡೆಯಲಿದೆ. ಈ ಜಾತ್ರಾ ಮಹೋತ್ಸವದಲ್ಲಿ ಕಂಚಿನ ಕಡೆಗೆ ಅರಗಿನ ಮುದ್ರೆ, ಬೆಳ್ಳಿಯ ಕಡಗ, ಚಿತ್ತಮುತ್ತಿಯ ಹಾಗೂ ಜುಂಜಪ್ಪ ಸ್ವಾಮಿಯ ತಿಮ್ಮಪ್ಪ ಸ್ವಾಮಿಗೆ ವಿಶೇಷ ಪೂಜೆಗಳು ನಡೆಯಲಿವೆ. ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಪಾನಕದ ಎತ್ತಿನ ಬಂಡಿ, ಟ್ರ್ಯಾಕ್ಟರ್ಗಳಲ್ಲಿ, ಎತ್ತಿನ ಗಾಡಿಗಳಲ್ಲಿ ಸೋಬಾನಪದ, ಜಾನಪದ ಕಲಾ ಮೇಳಗಳೊಂದಿಗೆ ಜುಂಜಪ್ಪ ಸ್ವಾಮಿ ಜಾತ್ರೆ ಆಗಮಿಸುತ್ತಾರೆ. ದುಗ್ಗಳ ಸೇವೆ, ಚಿಕ್ಕ ಮಕ್ಕಳಿಗೆ ದಡಾರ, ಸಿಡುಬು, ಹೊಲಗದ್ದೆಗಳಲ್ಲಿ ಸುಗ್ಗಿಯ ಕಾಲದಲ್ಲಿ ಜೋಳ, ರಾಗಿ, ಭತ್ತ ಕಟಾವು ಮಾಡುವ ಸಂದರ್ಭದಲ್ಲಿ ಹಾವು, ಚೇಳು, ಹುಳು, ಉಪ್ಪಡಿಗಳು ಕಾಣದಂತೆ ಜುಂಜಪ್ಪ ಸ್ವಾಮಿಯ ದರ್ಶನ ಪಡೆದು ಕೈ ಮುಗಿದರೆ ಎಲ್ಲ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗುತ್ತವೆ ಎಂಬ ನಂಬಿಕೆಯಿಂದ ಸಹಸ್ರ ಭಕ್ತರು ಆಗಮಿಸುತ್ತಾರೆ. ಜುಂಜಪ್ಪ ಸ್ವಾಮಿಯ ಪೌಳಿಯ ಸುತ್ತಲೂ ಕುರಿಗಳ ಹಿಂಡಿನ ಉದ್ದ ನೇಗಿತ ಪಾನಕ ಬಂಡಿಗಳ ಮೆರವಣಿಗೆ, ಕಲಾ ಮೇಳಗಳ ಮೆರವಣಿಗೆ ವೈಭವೀಕರಿಸುತ್ತವೆ. ಜುಂಜಪ್ಪ ಸ್ವಾಮಿಯ ಮಹಾಜಾತ್ರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಎರಡನೇ ಜಾತ್ರೆಯಾಗಿ ನಡೆಯಲಿದೆ ಎಂದು ರಾಷ್ಟ್ರೀಯ ಯುವ ಸನ್ಮಾನ ಪ್ರಶಸ್ತಿ ಪುರಸ್ಕೃತರಾದ ದುಮ್ಮಿ ಚಿತ್ತಪ್ಪ ಯಾದವ್, ಸುರೇಶ್, ಸಿದ್ದಪ್ಪ, ಅಗ್ರಹಾರ ಬಸವರಾಜ್ ಯಾದವ್, ಆನಂದ್, ರಾಜಣ್ಣ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಕೆ ನಾಗರಾಜ್.
ಹೊಳಲ್ಕೆರೆ ತಾಲೂಕಿನ ದುಮ್ಮಿಗೊಲ್ಲರಹಟ್ಟಿ ಪುಣ್ಯ ಕ್ಷೇತ್ರದಲ್ಲಿ ನೆಲೆಸಿರುವ ಶ್ರೀ ಜುಂಜಪ್ಪ ಸ್ವಾಮಿಯ ಮಹಾ ಜಾತ್ರಾ ಮಹೋತ್ಸವ ಇದೇ ಡಿಸೆಂಬರು 8ರಿಂದ 10ರ ಬುಧವಾರದವರೆಗೆ ನಡೀತದೆ. ಈ ಒಂದು ಜಾತ್ರಾ ಮಹೋತ್ಸವ 3 ದಿನಗಳ ನಡೀತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ, ಈ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಅನೇಕ ಭಕ್ತ ಮಹಾಶಯರು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಿದ್ದಾರೆ. ಈ ಒಂದು ಜಾತ್ರಾ ಮಹೋತ್ಸವ ಜುಂಜಪ್ಪ ಸ್ವಾಮಿಯ ಒಂದು ಎಲ್ಲ ಒಂದು ಏನಿದೆ, ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಆಗಮಿಸ್ತಾರೆ. ಅಂದರೆ ಕಾಲ್ನಡಿಗೆಯಲ್ಲಿ ಬರ್ತಾರೆ, ಚಕ್ಕಡಿ ಗಾಡಿ, ಟ್ಯಾಕ್ಟ್ರಿಗಳು, ಆಮೇಲೆ ಬೈಕುಗಳು, ಬಸ್ಸುಗಳ ಮುಖಾಂತರ ಅಕ್ಕಪಕ್ಕದ ಏನು ಜಿಲ್ಲೆಗಳಿದ್ದಾವೆ, ದಾವಣಗೆರೆ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಇದು ರಾಜ್ಯದ ಅಲ್ಲದೆ ಮತ್ತು ಹೊರ ರಾಜ್ಯಗಳಿಂದಲೂ ಸಹ ಈ ಜಾತ್ರಾ ಮಹೋತ್ಸವಕ್ಕೆ ಬರ್ತಕ್ಕಂಥ ಭಕ್ತ ಮಹಾಶಯರಿಗೆ ಅವರಿಗೆಲ್ಲ ಸಕಲ ಸಿದ್ಧತೆಗಳು, ದೇವಸ್ಥಾನ ಎಲ್ಲ ದೀಪಾಲಂಕಾರಗಳಿಂದ ಹಿಡಿದು ಮೂಲಭೂತ ಸೌಕರ್ಯಗಳಿಂದ ಹಿಡಿದು ಎಲ್ಲ ವ್ಯವಸ್ಥಿತವಾಗಿ ದೇವಸ್ಥಾನದ ಹತ್ರ ಎಲ್ಲ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಆದರೂ ಈ ಒಂದು ಜಾತ್ರಾ ಮಹೋತ್ಸವ ಇವತ್ತು ಏನು ಕಾಡುಗೊಲ್ಲರಿಗಷ್ಟೇ ಸೀಮಿತ ಆಗಿಲ್ಲ ಜುಂಜಪ್ಪ ಸ್ವಾಮಿ, ಇದು ಸರ್ವಾನ್ ಭಕ್ತರುಗಳು ಸಹ ಈ ಜಾತ್ರಾ ಮಹೋತ್ಸವಕ್ಕೆ ಬರ್ತಕ್ಕಂಥ ಒಂದು ನಿದರ್ಶನವನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತೇನು ಡಿಸೆಂಬರು 9ರಂದು ಮಹಾಮಂಗಳವಾರ ಮಹಾ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಗೆ ನಮ್ಮ ಏನು ಅಕ್ಕಪಕ್ಕದ ಹಳ್ಳಿಗಳು ಇರ್ಬೋದು, ಹತ್ತಾರು ಗ್ರಾಮದ ಅಂದರೆ ಕಿಲೋಮೀಟ್ರುಗಳಿಂದ ಅಂದರೆ 10, 15, 20 ಕಿಲೋಮೀಟ್ರಿಂದ ಕಾಲ್ನಡಿಗೆಯಲ್ಲಿ ಬರ್ತಕ್ಕಂಥದ್ದು ಭಾಳ ವಿಶೇಷ ಇತ್ತು. ಈ ಒಂದು ಇದರಲ್ಲಿ ನೋಡಿ, ಇದು ಜುಂಜಪ್ಪನ ಒಂದು ಜಾತ್ರೆಯಲ್ಲಿ ದುಗ್ಗಳ ಮಹೋತ್ಸವ ಅಂತಕ್ಕಂಥದ್ದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಈ ದುಗ್ಗಳ ಮಹೋತ್ಸವ, ಈ ದುಗ್ಗಳವನ್ನು ತಲೆ ಮೇಲೆ ಹೊತ್ತು ಅದಕ್ಕೆ ದಾಲ್ಚಿನ್ನಿ, ಕೊಬ್ಬರಿ, ಆಮೇಲೆ ಕರ್ಪೂರ, ಊದುಬತ್ತಿ ಇವನ್ನೆಲ್ಲ ಹಾಕಿ ದುಗ್ಗಳವನ್ನು ಹೊರ್ತಕ್ಕಂಥ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳಿಗೆ ದಡಾರ ಇರ್ಬೋದು, ಮದುವೆ ಆಗದವ್ರು ಇರ್ಬೋದು, ಅಥವಾ ಈ ಏನೇ ಕಾಯಿಲೆಗಳಿದ್ದರೆ, ರೋಗ ರುಜಿನಗಳಿದ್ದರೆ ಅವೆಲ್ಲ ಸಹ ನಿವಾರಣೆ ಆಗ್ತವಂಥ ಒಂದು ಪದ್ಧತಿ ಇದೆ. ಆ ಪದ್ಧತಿ ಈಗಲೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಹಾಗಾಗಿ ಈ ಒಂದು ಜುಂಜಪ್ಪ ಸ್ವಾಮಿ ಮಹಾಜಾತ್ರೆ ಭಾಳ ವೈಭವೀಕರಿಸ್ತದೆ. ಏನು ಬುಡಕಟ್ಟು ಸಂಸ್ಕೃತಿ, ಈ ಬುಡಕಟ್ಟು ಸಂಸ್ಕೃತಿ ಅಂದರೆ ಹಿಂದೆಲ್ಲ ನಾವು ನೋಡ್ತಿದ್ವಿ, ಕಾಡುಗೊಲ್ಲ ಆಡದ ದೈವ ಇರ್ಬೋದು, ಮ್ಯಾಸ್ನಾಯಕರು ಬೇಡ ಇದಿರ್ಬೋದು, ಇವೆಲ್ಲ ಏನು ಗೊತ್ತು, ಎತ್ತಿನ ಗಾಡಿನಲ್ಲಿ ಆ ಒಂದು ಇದರಲ್ಲಿ ಹರಕೆ, ಮುಡುಪು, ಆಮೇಲೆ ಇನ್ನೊಂದು ಎಲ್ಲ ಇವನ್ನೆಲ್ಲ ಒಂದು ಇದನ್ನು ಮಾಡ್ಕೊಂಡು ಬರ್ತಕ್ಕಂಥದ್ದು ಸಂಪ್ರದಾಯ. ಈ ಒಂದು ಜಾತ್ರೆಗೆ ಬಂದು ಅಲ್ಲಿ ಆ ಜಾತ್ರೆಯಲ್ಲಿ ಮಂಗಳಾರತಿಯನ್ನು ಮಾಡಿಸಿದರೆ, ಆ ಜುಂಜಪ್ಪನ ಪೌಳಿಯ ಸುತ್ತ ಸುತ್ತಾಡಿದರೆ ಅದಕ್ಕೊಂದೇನೋ ಒಂದು ಅವ್ರಿಗೆ ಒಂದು ನೆಮ್ಮದಿ, ಮನಸ್ಸಿಗೆ ಒಂದು ಕಷ್ಟ ಕಾರ್ಪಣ್ಯಗಳು ನಮಗೆಲ್ಲ ಎಲ್ಲ ಪರಿಹಾರ ಆಗ್ತವೆ ಅಂತಕ್ಕಂಥ ನಂಬಿಕೆ ಇನ್ನೂ ಕೂಡ ಇದೆ.
ಹೌದೌದು. ಹುಳ ಹುಪ್ಪಟೆ ಕಾಣಿಸ್ದಂಗಿರೋದು.
ಹುಳ, ಉಪ್ಪುಡೆ, ಆಮೇಲೆ ಚೇಳು, ಹಾವು, ಬಡಗಬ್ಬೆ ಇವ್ಯಾವು ಕಾಣದಂತೆ ಆಗ್ತವಂತ ಇನ್ನೂ ನಂಬಿಕೆ ಇದೆ.
ಹ್ಮ್. ಹ್ಮ್, ಹೌದು. ನಂಬಿಕೆ ಅದ.
ಇದು ನಮ್ಮ ರಾಜ್ಯದಲ್ಲೇ ಎರಡನೇ ಒಂದು ಜಾತ್ರೆಯಾಗಿ ಹೊರಹೊಮ್ತಾ ಇದೆ. ಈ ಜಾತ್ರೆಗೆ ಸರ್ಕಾರ ಖಂಡಿತ ಭಾಳಷ್ಟು ಅನುಕೂಲಗಳನ್ನು ಅಲ್ಲಿ ಕಲ್ಪಿಸಬೇಕು. ಏಕೆಂದರೆ ಇವತ್ತು ಒಂದು ಕಲ್ಯಾಣ ಮಂಟಪ ಇಲ್ಲ, ಅಲ್ಲಿ ಬಂದಂಥ ಭಕ್ತ ಮಹಾಶಯರಿಗೆ ಒಂದು ವಸತಿ ಸೌಕರ್ಯಗಳಿಲ್ಲ, ಆ ರಸ್ತೆಗಳಿಲ್ಲ.
ಕುಡಿಯಕ್ಕೆ ನೀರಿಲ್ಲ.
ಇದನ್ನು ಗಮನ ಹರಿಸ್ಬೇಕು. ಸುಮಾರು 3ರಿಂದ 4-5 ಲಕ್ಷ ರೂಪಾಯಿ ಜನ ಬರ್ತಿದ್ದಾರೆ. ಆ ಜನಗಳಿಗೆ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಬೇಕು. ಮೊನ್ನೆ ತಹಶೀಲ್ದಾರ್ ಅವ್ರಿಗೆ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ADC ಅವರು ಕುಮಾರಸ್ವಾಮಿ ಅವರು ನಿದರ್ಶನ ಕೊಟ್ಟರು. ನಾವು ಹೋಗಿ ಒಂದು ಅರ್ಜಿಯನ್ನು ಕೊಟ್ವಿ, ಇಲ್ಲ ಅಲ್ಲಿ 4-5 ಲಕ್ಷ ಜನ ಬರ್ತಾರೆ, ಆ ಭಕ್ತ ಮಹಾಶಯರಿಗೆ ಎಲ್ಲ ಮಾಡಬೇಕು, ಅವರ ಜನರ ಒಂದು ರಕ್ಷಣೆ, ಅವರೆಲ್ಲ ಎಲ್ಲ ಜನರ ಮಾನ ಪ್ರಾಣ ಎಲ್ಲವನ್ನು ಕಾಪಾಡಬೇಕು, ಬಂದಿರತಕ್ಕಂಥ 4-5 ಲಕ್ಷ ಜನಗಳಿಗೆ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ಪೊಲೀಸ್ ಬಂದೋಬಸ್ತ್ ಇರ್ಬೋದು, ಆಮೇಲೆ EO ಹೇಳ್ಬಿಟ್ಟು ಅವೆಲ್ಲ ರಸ್ತೆಗಳು, ಚರಂಡಿಗಳು ಅಲ್ಲೆಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸ್ತಕ್ಕಂಥದ್ದು ಇರ್ಬೋದು. ಹಾಗಾಗಿ ಈ ಒಂದು ನಮ್ಮ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ಇವತ್ತೇನು 4-5 ಲಕ್ಷ ಜನ ನಮ್ಮ ಜುಂಜಪ್ಪನ ಜಾತ್ರೆಗೆ ಆಗಮಿಸಿದ್ದಾರೆ. ಆ ಜಾತ್ರೆಗೆ ಬರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೂ ಒಂದು ಶಾಂತಿಯನ್ನು, ಒಂದು ಸುವ್ಯವಸ್ಥಿತಿಯಿಂದ ಈ ಒಂದು ದೇವಸ್ಥಾನಕ್ಕೆ ಬಂದು ಎಲ್ಲ ಹೋಗ್ತಕ್ಕಂಥ ಒಂದು ಸೌಕರ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು. ಈ ಒಂದು ನಿಟ್ಟಿನಲ್ಲಿ ನಾವು ರಾಜ್ಯ ಯುವ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿ ಮತ್ತು ಪತ್ರಕರ್ತರಾಗಿ ನಾವು ಹೇಳ್ತಾ ಇದ್ವಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ. ಯಾಕೆಂದರೆ ಇವತ್ತು ಸುಮಾರು ಅಂದರೆ ನಾವೆಲ್ಲ ಜಾತ್ರೆಗಳನ್ನು ನೋಡ್ತಾ ಇದ್ವಿ. ಇವತ್ತು ನಾಯಕನಹಟ್ಟಿ ಜಾತ್ರೆ ಇರ್ಬೋದು, ಚಿತ್ರಹಳ್ಳಿ ದೇವಸ್ಥಾನ ಜಾತ್ರೆ ಇರ್ಬೋದು, ಈ ಎಲ್ಲ ಜಾತ್ರೆಗಳನ್ನು ನಾವು ನೋಡ್ತಾ ಇದ್ವಿ. ಆದರೂ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ ಮತ್ತು ಈ ಜಾತ್ರೆಯನ್ನು ನೆರವೇರಿಸ್ಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ನಾನು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಾನು ಮಾತಾಡ್ತೇನೆ. ನನ್ನ ಹೆಸರು ಚಿತ್ತಪ್ಪ ದುಮ್ಮಿ ಗೊಲ್ಲರಹಟ್ಟಿ. ನಾನು ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಮತ್ತು ಸಾಮಾಜಿಕ ಹೋರಾಟಗಾರರು. ನಮಸ್ಕಾರ.